ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಜಾತಿ ಗಣತಿ ಸರ್ವೆ ದಾಖಲೆ ಬಿಡುಗಡೆಯಾಗಿದೆ. ಇದರ ಬಗ್ಗೆ ಚರ್ಚೆ ಆಗಬೇಕು. ಈಗ ಅದು ಸಾರ್ವಜನಿಕರ ದಾಖಲೆಯಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಶನಿವಾರ ರಾತ್ರಿ ಬೆಳಗಾವಿ ವಿಮಾನ ನಿಲ್ದಾಣದಲ್ಲಿ ಮಾತನಾಡಿದರು. ಜಾತಿ ಗಣತಿಯ ಬಗ್ಗೆ ಅಂಕಿ ಸಂಖ್ಯೆ ಸರಿಯಾಗಿದ್ರೆ ಎಲ್ಲರೂ ಕೂಡ ಒಪ್ಪಿಕೊಳ್ತಿದ್ದಾರೆ. ನಮ್ಮ ಸಚಿವ ಸಂಪುಟದಲ್ಲಿ ಇದ್ದವರು ನಿರ್ಧಾರ ತೆಗೆದುಕೊಂಡ್ರೆ ಆಗುವುದಿಲ್ಲ ಎಂದರು.
ಅಂಕಿ ಅಂಶಗಳು ಇವತ್ತು ಹೊರಗೆ ಬಂದಿದೆ ಸರ್. ಎಷ್ಟು
ಸಾಮಾಜಿಕ ಜಾಲತಾಣದಲ್ಲಿ.
ಎಲ್ಲ ಕರೆಕ್ಟ್.
ಅಂಕಿ ಸಂಖ್ಯೆ
ಅದೇ ನಾನು ನಿನ್ನೆ ಅದು ಓಪನ್ ಆಗಿದೆ. ಅದೇನೇನು ಪಬ್ಲಿಕ್
ಶೋಷಿತ ಸಮುದಾಯವೇ ಅತಿ ಹೈಯೆಸ್ಟ್ ಇರುವಂತದ್ದು ಈ ರಾಜ್ಯದಲ್ಲಿ.
ಅದು ಪಬ್ಲಿಕ್ ಡಾಕ್ಯುಮೆಂಟ್ ಇನ್ ಮುಂದೆ. ಸೊ ಅದು ಯಾರಿಗೆ ಕೂಡ ಲಭ್ಯ ಆಗ್ತದೆ ಸ್ಟಡಿ ಮಾಡಲಿಕ್ಕೆ. ಸೊ ಅದರಲ್ಲಿ ಏನೋ ಸೋರಿಕೆ ಅನ್ನೋ ಪ್ರಶ್ನೆ ಬರುವುದಿಲ್ಲ.
ಅಲ್ಲ ಸರ್, ಈಗ ಮುಂದೆ ಏನಂತಂದ್ರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಈಗ ಪ್ರಬಲ ಸಮುದಾಯ ಅಂತೇಳಿ ಏನ್ ಹೇಳ್ಕೊತಾ ಇದ್ರು, ಈಗ ಅವರೇ ಈಗ ಏನಂತಂದ್ರೆ ಅಲ್ಪಸಂಖ್ಯಾತರು ಅನ್ನೋ ಲೆಕ್ಕದಲ್ಲಿರುವಂತದ್ದು.
ಮುಸ್ಲಿಮರನ್ನ ಹೆಚ್ಚಿನ ಪ್ರಮಾಣದಲ್ಲಿ.
ಇಲ್ಲ ನೋಡಿ, ಅದು ಎಂದಿಲ್ಲ ಒಂದು ಸ್ವರಕ್ಕೆ ಬರಲೇಬೇಕು, ನಾವು ಮುಚ್ಚಿಡ್ಲಿಕ್ಕೆ ಆಗೋಲ್ಲ. ಸೊ ಇದು ರಾಜಕೀಯಕ್ಕೆ ನೆರವಾಗ್ತದೆ ನಾವೇನು ಭಾವಿಸಿಲ್ಲ. ಚುನಾವಣೆ ಗೆಲ್ಲು ಸಿಸ್ಟಮ್ ಬೇರೆ.